ನಮಸ್ಕಾರ ವೀಕ್ಷಕರೇ, ನಿಮ್ಮ ಹೆಸರಲ್ಲಿ ಪ್ಲಾಟ್ಗಳಾಗಿರ್ಲಿ, ಮನೆಗಳಾಗಿರ್ಲಿ, ಅಥವಾ ಜಾಗಗಳಾಗಿರ್ಲಿ, ಅಥವಾ ಜಮೀನು, ಹೊಲ, ಗದ್ದೆಗಳು, ಸೊ ಯಾವುದೇ ಒಂದು ಆಸ್ತಿ ಪಾಸ್ತಿಗಳು ಇದ್ರು ಸಹಿತ ಸೊ ನೀವು ಮಾರಾಟ ಮಾಡ್ತಾ ಇದ್ದೀರಾ ಅಥವಾ ಖರೀದಿ ಮಾಡ್ಕೊಳ್ತಾ ಇದ್ದೀರಾ ಅಥವಾ ಬಾಡಿಗೆ ಕೊಟ್ಟಿದ್ದೀರಾ ಅಂತ ಅನ್ಕೊಳ್ಳಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಷಯ ಅನ್ವಯಿಸತ್ತೆ. ಸೊ ತುಂಬಾನೇ ಸೀರಿಯಸ್ ಮ್ಯಾಟರು, ನಿಮ್ಮ ಆಸ್ತಿ ಪಾಸ್ತಿಗಳ ಲಪ್ಟಾಯಿಸ್ಕೊಂಡು ಹೋಗುವಂತಹ ಒಂದು ಮ್ಯಾಟರ್ ಇರುವಂತದ್ದು. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ವಿವರಣೆ ಮಾಡೋನಿದ್ದೀನಿ. ಸೊ ಪೂರ್ತಿಯಾಗಿ ಕ್ಲಿಯರ್ ಆಗಿ ತಿಳ್ಕೊಂಡ್ರೆ ನಿಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ನಿಮ್ಮ ಹಿಡಿತ ಇರತ್ತೆ, ಇಲ್ಲ ಅಂದ್ರೆ ಲಪ್ಟಾಯಿಸ್ಕೊಂಡು ಹೋಗುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಸೊ ಬಹಳಷ್ಟು ಜನರದು ಈ ರೀತಿ ಪ್ರಕರಣಗಳು ಈಗಾಗಲೇ ದಾಖಲಾಗಿದ್ದಾವೆ. ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡು ತಮ್ಮ ಆಸ್ತಿ ಪಾಸ್ತಿಗಳನ್ನ ಪಡ್ಕೊಳ್ಳಿಕ್ಕೆ ಹಣವನ್ನ ಕೋರ್ಟು ಕಚೇರಿ ಅಂತ ಹೇಳ್ಬಿಟ್ಟು ಆ ಪೊಲೀಸ್ ಸ್ಟೇಷನ್ಸ್ ಗಳಲ್ಲಾಗಿರ್ಲಿ, ಕೋರ್ಟು ಕಚೇರಿಗಳಲ್ಲಾಗಿರ್ಲಿ ಅಲ್ದಾ ಅಲ್ದಾಡ್ಕೊಂಡು ಹಣವನ್ನ ಸುರ್ಕೊಂಡು ಸಮ ತಮ್ಮ ಕೊನೆದಾಗಿ ಆಸ್ತಿ ಪಾಸ್ತಿಗಳು ಸಿಗಲ್ದಾಗೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಸೊ ಈ ರೀತಿ ಬಹಳಷ್ಟು ಕಡೆ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಸೊ ಹೀಗಾಗಿ ಸರ್ಕಾರ ಮಾಹಿತಿ ಹೊರಡಿಸಿದೆ, ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕು. ಸೊ ಈ ಒಂದು ಕ್ಲಿಯರಿಟಿಯನ್ನ ತಿಳ್ಕೊಳ್ಬೇಕು ಮುಖ್ಯವಾಗಿ. ಮಾಡ್ತಿರೋ ಬಿಡ್ತಿರೋ ಹಿಂದಿಂದು, ಆದ್ರೆ ಮೊದಲು ತಿಳ್ಕೊಳ್ಳಿ ಮಾಹಿತಿಯನ್ನ ಅನ್ನುವಂಥದ್ದನ್ನ ನಾನು ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ. ಓಕೆನಾ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಹಾಕುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗ ಹೊಲ ಗದ್ದೆಗಳು, ಆಸ್ತಿ ಪಾಸ್ತಿಗಳು, ಈಗ ಅಂಗಡಿಗಳನ್ನ ಬಾಡಿಗೆ ಏನಾದ್ರೂ ಕೊಟ್ಟಿರ್ತೀರಿ. ಸೊ ಅಲ್ಲಿರುವಂತಹ ವಿಷಯ ನಿಮಗೆ ಆ ಮುಂದೆ ಹೇಳ್ತೀನಿ. ಆದ್ರೆ ನಿಮಗೆ ಹೊಲ ಮಾರುವಾಗ ಮತ್ತೆ ಖರೀದಿ ಮಾಡುವಾಗ ಏನೇನ್ ಡಾಕ್ಯುಮೆಂಟ್ಸ್ ಗಳು ನಿಮ್ಮ ಹತ್ರ ಇರ್ಬೇಕು. ಈಗ ಮಾರ್ತಾ ಇದ್ರೆ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಈಗ ಯಾರು ತಗೋತಾ ಇರ್ತೀರಾ ಅವ್ರ ಏನ್ ಮಾಡ್ಬೇಕು, ಅವ್ರ ಮಾಲೀಕರ ಹತ್ರ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ, ಅಂದ್ರೆ ನಾನ್ ಹೇಳ್ತಾ ಇರುವಂತಹ ಡಾಕ್ಯುಮೆಂಟ್ಸ್ ಗಳನ್ನ ಕೇಳಬೇಕು. ಆ ಡಾಕ್ಯುಮೆಂಟ್ಸ್ ಗಳು ಇದ್ರೆ ಮಾತ್ರ ನೀವು ಆ ಒಂದು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡಿ. ಇಲ್ಲಪ್ಪಾ ಅಂದ್ರೆ ಯಾವಂದೋ ಆಸ್ತಿಯನ್ನ ಇನ್ಯಾವನೋ ಬಂದು ಮಾರಾಟ ಮಾಡ್ತಾ ಇದ್ದಾನಂತೆ. ಸೊ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಈಗ ನನ್ನ ಆಸ್ತಿಯನ್ನ ನಾನೇ ಯಜಮಾನ ನನ್ನ ಆಸ್ತಿಗೆ ಅಂತ ಅನ್ಕೊಳ್ಳಿ. ಸೊ ಇನ್ ಯಾವನ ಬಂದು ನನ್ನ ಆಸ್ತಿಯನ್ನ ಇನ್ಯಾವನಿಗೋ ಮಾರಿಬಿಡ್ತಾ ಇರುವಂತದ್ದು. ಒಂದ್ ಸ್ವಲ್ಪ ಡಾಕ್ಯುಮೆಂಟ್ಸ್ ಗಳು ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮಾರ್ಬಿಡ್ತಾರೆ. ಸೊ ಹಿಂದಿಂದ ಏನ್ ಒಂದ್ ಲಕ್ಷ ಸಿಗ್ಲಿ, ಎರಡು ಲಕ್ಷ ಸಿಗ್ಲಿ, ಅದನ್ನ ಹಣ ಲಪಟಾಯಿಸ್ಕೊಂಡು ಹೋಗ್ತಾನೆ. ಸೊ ಆಮೇಲೆ ನೀವೇನ್ ಮಾಡ್ತೀರಾ, ಇಲ್ಲಿ ನಮ್ಮ ಆಸ್ತಿ ಪಾಸ್ತಿಗಳಲ್ಲಿ ಬಂದು ನೆಲೆ ಊರ್ಲಿಕ್ಕೆ ಟ್ರೈ ಮಾಡ್ತೀರಾ. ಅವಾಗ ನಾನ್ ಬರ್ತೇನೆ. ಸೊ ನನ್ನ ಹತ್ರ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರ್ತವೆ. ಸೊ ಅವಾಗ ನಾನು ಕೋರ್ಟ್ ಕಚೇರಿಗೆ ಹೋದ್ರೆ ಅದು ಆಸ್ತಿ ನನ್ನ ಹತ್ರನೇ ಆಗತ್ತೆ. ಆದ್ರೆ ನೀವು ಕೊಡ್ತಕ್ಕಂತ ಹಣ ಅವ್ನ್ ಲಪಟಾಯಿಸ್ಕೊಂಡು ಹೋಗಿರ್ತಾನೆ, ಅವನ ಹತ್ರನೇ ಉಳಿದ್ಬಿಡತ್ತೆ. ಸೊ ಹೀಗಾಗಿ ಆ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಡಾಕ್ಯುಮೆಂಟ್ಸ್ ಗಳನ್ನ ಸರಿಯಾಗಿ ವೆರಿಫೈ ಮಾಡ್ಕೊಳ್ಳಿ. ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಹಾಗಾದ್ರೆ ನೋಡೋಣ ಬನ್ನಿ, ಏನ್ ಡಾಕ್ಯುಮೆಂಟ್ಸ್ ಗಳು ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಆ ನಿಮ್ಮ ಹೆಸರಲ್ಲಿ ಯಾವುದೇ ಆಸ್ತಿ ಪಾಸ್ತಿಗಳಿದ್ರೆ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕ್ಲಿಯರ್ ಆಗಿ ಕೊನೆವರೆಗೂ ವಾಚ್ ಮಾಡಿ. ಮೊದಲನೇ ವಿಷಯ ಈಗ ನೋಡಿ, ಪಹಣಿಗೆ ಭೂಮಿಗೆ ಸಂಬಂಧಿಸಿದ ದಾಖಲೆ ಇರಬೇಕು. ಪಹಣಿ ಭೂಮಿಗೆ ಸಂಬಂಧಿಸಿದ ದಾಖಲೆಗಳು ಇರ್ಬೇಕಂತ ಹೇಳಿದ್ದಾರೆ. ಯಾರು ಖರೀದಿ ಮಾಡ್ತಿರ್ತೀರಿ ಅವರು ಕೂಡ ಕೇಳ್ಬೇಕು, ಯಾರು ಮಾರಾಟ ಮಾಡ್ತಿರ್ತೀರಿ ಅವರು ಕೂಡ ಡಾಕ್ಯುಮೆಂಟ್ಸ್ ಗಳನ್ನ ಕೊಡ್ಬೇಕು. ಓಕೆನಾ?
ನೆಕ್ಸ್ಟ್ ರಸೀದಿ ಮಾಲೀಕನ ಹತ್ರ ಇರಬೇಕು. ರಸೀದಿ ಏನಿದೆ ಅಲ್ಲ, ಮಾಲೀಕನ ಹತ್ರನೇ ಇರ್ಬೇಕಾಗತ್ತೆ. ಮನೆ, ಅಂಗಡಿ, ಆಸ್ತಿ ಅಂತಹ ದಾಖಲಾತಿಗಳು ರಿಜಿಸ್ಟರ್ ಆಗಿರ್ಬೇಕು. ಮನೆ ಏನಿದೆಲ್ಲ ಆಸ್ತಿ ಪಾಸ್ತಿಗಳು ರಿಜಿಸ್ಟರ್ ಆಗಿರ್ಬೇಕಾಗತ್ತೆ. ಅಂದ್ರೆ ಆ ಕೋ ಇವು ನೀವು ವಿಧಾನಸೌಧಗಳಲ್ಲಾಗಿರ್ಲಿ, ಈಗ ನೋಡಿ ರಿಜಿಸ್ಟರ್ ಆಫೀಸ್ಗಳಲ್ಲಿ ನಿಮ್ಮ ಡಾಕ್ಯು ನಿಮ್ಮ ಆಸ್ತಿ ಪಾಸ್ತಿಗಳು ಇದಾವ ಅಂತ ಹೇಳ್ಬಿಟ್ಟು ನಿಮ್ಮ ಏರಿಯಾದಲ್ಲಿ ಏನೇನ್ ಎಲ್ಲೆಲ್ಲಿ ಬರ್ತಾವ ನೋಡಿ ಆಸ್ತಿ ಪಾಸ್ತಿಗಳು, ಅವು ರಿಜಿಸ್ಟರ್ ಆಗಿರ್ಬೇಕು. ಅದನ್ನ ನಾವು ರಿಜಿಸ್ಟರ್ ಆಗಿದೆ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೇಕು, ಓಕೆನಾ? ಸೊ ನೆಕ್ಸ್ಟ್ ಋಣಭಾರಿ ದೃಢೀಕರಣ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ಇರಬೇಕು, ತೆಗೆದುಕೊಳ್ಳೋರು ಅದನ್ನು ಕೂಡ ಕೇಳಿ. ನೆಕ್ಸ್ಟ್ ಜಮಾಬಂದಿ ಕೂಡ ಕೇಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಪವರ್ ಆಫ್ ಅಟರ್ನಿ ಕೂಡ ನೀವು ಕೇಳ್ಬೇಕಾಗತ್ತೆ. ಇಷ್ಟು ನೀವು ಡಾಕ್ಯುಮೆಂಟ್ಸ್ ಗಳನ್ನ ಕೇಳ್ಕೊಂಡ್ರೆ ಸರಿಯಾಗಿ ಇದ್ರೆ ಅವಾಗ ನೀವು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ಕೊಳ್ಬಹುದು. ಈಗಾಗಲೇ ಬಹಳಷ್ಟು ಜನ ಇಷ್ಟು ಡಾಕ್ಯುಮೆಂಟ್ಸ್ ಗಳಲ್ಲಿ ಇಲ್ಲದೆ ಉತ್ತಾರಗಳನ್ನಾಗಿರ್ಲಿ, ಒಂದೇ ಏನೋ ಡಾಕ್ಯುಮೆಂಟ್ಸ್ ಲೈಟ್ ಬಿಲ್ ಗಳಲ್ಲಾಗಿರ್ಲಿ, ಈ ರೀತಿ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಖರೀದಿ ಮಾಡ್ಬಿಡ್ತೀರಿ. ಆಮೇಲೆ ನೀವು ಕೊಡ್ತಕ್ಕಂತ ಹಣ ಲಪ್ಟಾಯಿಸ್ಕೊಂಡು ಹೋಗ್ಬಿಡ್ತಾನೆ. ಸೊ ಅವಾಗ ನೀವು ವಾಪಸ್ ಅವ್ರ ಮೇಲೆ ಕೇಸ್ ಮಾಡ್ತೀನಿ ಅಂದ್ರೆ ಯಾವನೋ ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಹೀಗಾಗಿ ಆ ನಿಮ್ಮ ಎಚ್ಚೆತ್ತಿಕೆಯಿಂದ ಇಟ್ಕೊಳ್ಬೇಕಾಗತ್ತೆ. ಸೊ ನೀವು ಆಸ್ತಿಗಳನ್ನ ಖರೀದಿ ಮಾಡುವಾಗ ಅಥವಾ ಮಾರುವಾಗ ಸರಿಯಾಗಿ ಮಾರ್ಕ ಮಾರಾಟ ಮಾಡ್ಕೊಳ್ಳಿ. ಆ ಇಷ್ಟ ಆದ್ರೆ ವೀಕ್ಷಕರೇ, ಇನ್ನು ನೀವು ಆಸ್ತಿ ಪಾಸ್ತಿಗಳನ್ನ, ಅಂಗಡಿಗಳನ್ನ ಬಾಡಿಗೆ ಕೊಟ್ಟಿರ್ತೀರಿ, ಮನೆಗಳನ್ನ ಬಾಡಿಗೆ ಕೊಟ್ಟಿರ್ತೀರಿ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಅವರೇ ಅದರದ ಲೈಟ್ ಬಿಲ್ ಆಗಿರ್ಲಿ, ನಳದ ಬಿಲ್ಲುಗಳಲ್ಲಾಗಿರ್ಲಿ ತುಂಬ್ತಾ ಹೋಗಿರ್ತಾರೆ. ಕೊನೆಯದಾಗಿ ಸರ್ಕಾರ ಏನ್ ಮಾಡತ್ತೆ, ಆ ಒಂದು ಆಸ್ತಿಯನ್ನ ಅವ್ರ ಹೆಸರಲ್ಲೇನೆ ಕೊಟ್ಬಿಡತ್ತೆ. ಈಗ ನೋಡಿ, ಆ ಯಾರು ಆ ಒಂದು ಮನೆಗಳಲ್ಲಿ ನೆಲೆ ನೆಲೆಸಿರ್ತಾರೆ, ಇರ್ತಾರೆ, ಸೊ ಅಂತವರಿಗೆ ಆ ಒಂದು ಆಸ್ತಿ ಪಾಸ್ತಿಗಳು ರಿಜಿಸ್ಟರ್ ಆಗ್ತಕ್ಕಂಥದ್ದು. ಈ ರೀತಿ ಪ್ರಕರಣಗಳು ನೋಡಿರ್ತೀರಿ. ಈಗ ನೋಡಿ, ಉಳುವನೇ ಭೂಮಿಯ ಮಾಲೀಕ ಅಂತ ಹೇಳ್ಬಿಟ್ಟು ಸಾಕಷ್ಟು ಈಗಾಗಲೇ ಸರ್ಕಾರ ಮೊದಲೇ ಹಿಂದೆನೆ ಎಷ್ಟೊಂದು ವರ್ಷಗಳ ಹಿಂದೆನೆ ತಂದಿರುವಂತದ್ದು ಇದನ್ನ. ಯಾರು ಉಳುಮೆ ಮಾಡ್ತಿರ್ತಾರೆ ಸೊ ಅವರೇ ಭೂಮಿಯ ಮಾಲೀಕ ಅಂತ ಹೇಳ್ಬಿಟ್ಟು ಆ, ಈಗಾಗಲೇ ಬಹಳಷ್ಟು ವರ್ಷಗಳ ಹಿಂದೆನೆ ಈ ರೀತಿ ಆಗಿರುವಂತದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರುವಂತದ್ದು ಏನು, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಲೈಟ್ ಬಿಲ್, ಕರೆಂಟ್ ಬಿಲ್ ಅನ್ನ ಬಾಡಿಗೆ ಕೊಟ್ಟಿರ್ತೀರ. ಈಗ ಅಂಗಡಿ ಅಥವಾ ಮನೆ ಅಲ್ಲಿರುವಂತಹ ಕರೆಂಟ್ ಬಿಲ್ಗಳನ್ನ ನೀವೇ ತುಂಬಬೇಕು, ನಿಮ್ಮ ಹೆಸರ್ಲೇನೆ ಇಟ್ಕೊಳ್ಬೇಕು. ಅವರೇ ತುಂಬಲಿ, ಆದ್ರೆ ನಿಮ್ಮ ಹೆಸರ್ಲೇನೆ ಇಟ್ಕೊಳ್ಬೇಕು, ಮಾಲೀಕರ ಹೆಸರ್ಲೆ. ಅಥವಾ ನೀವು ನಳದ ಬಿಲ್ಲು, ನಳ ಇರ್ತದೆ, ಸೊ ಪ್ರತಿದಿನ ಅದಕ್ಕೆ ನೀರ್ ಬರ್ತಾ ಇರತ್ತೆ ಅಥವಾ ಎರಡು ದಿನಕ್ಕೆ ಬರ್ತಾ ಇದೆ, ಒಟ್ಟಾರೆಯಾಗಿ ಬರ್ತಾ ಇದೆ, ವಾರ್ಷಿಕವಾಗಿ ನಳದ ಬಿಲ್ಲು ಇಂತಿಷ್ಟು ಅಂತ ಹೇಳ್ಬಿಟ್ಟು ತುಂಬ್ತಾ ಇರ್ತೀರಿ. ಅದನ್ನು ಕೂಡ ನಿಮ್ಮ ಹೆಸರ್ಲೇನೆ ಇಟ್ಕೊಳ್ಬೇಕು, ಮಾಲೀಕರ ಹೆಸರ್ಲೆ. ನಂತರ ಅದನ್ನ ಬಾಡಿಗೆ ಕೊಡ್ಬೇಕು. ನೆಕ್ಸ್ಟ್ ಗರ್ಪಟ್ಟಿ ಅಂತ ತುಂಬ್ತಾ ಇರ್ತೀರಿ, ಸೊ ಅದನ್ನು ಕೂಡ ನೀವೇನ್ ಮಾಡ್ಬೇಕು, ನೀವೇ ತುಂಬಬೇಕು, ಆದ್ರೆ ಬಾಡಿಗೆ ಮಾತ್ರ ಕೊಟ್ಟಿರ್ಬೇಕು. ಅವ್ರೇನಪ್ಪಾ ಇದಾರಂತ ಅಂತ ಅಷ್ಟೇ ಅನ್ಸಿರ್ಬೇಕು. ಸೊ ಅದನ್ನ ಬಿಟ್ಟು ಬೇರೆ ಬೇರೆ ಅವ್ರ ಹೆಸರಲ್ಲೇ ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಸ್ಕೊಳ್ಳೋದಾಗಿರ್ಲಿ, ಆ ಕರೆಂಟ್ ಬಿಲ್ ಗಳನ್ನ ಮಾಡಿಸ್ಕೊಂಡು ಅವರೇ ತುಂಬೋದಾಗಿರ್ಲಿ, ನಳದ ಬಿಲ್ಗಳನ್ನ ಮಾಡಿಸ್ಕೊಂಡು ಅವರೇ ತುಂಬೋದಾಗಿರ್ಲಿ. ಹೀಗಾದ್ರೆ ಅರ್ಧಕ್ಕರ್ಧ ಆಸ್ತಿ ಅವ ಅಂದ್ರೆ ಅರ್ಧಕ್ಕರ್ಧ ಡಾಕ್ಯುಮೆಂಟ್ಸ್ ಗಳು ಅವ್ರದ್ದು ಕ್ರಿಯೇಟ್ ಆದ ಹಾಗೇನೆ.
ಸೊ ಹೀಗಾಗಿ ಅವರು ಕೂಡ ಕೋರ್ಟ್ ಕಚೇರಿ ಅಂತ ಹೋದ್ರೆ ಅವ್ರ ಹೆಸರಲ್ಲಿ ಕೂಡ ಆಗುವಂತಹ ಚಾನ್ಸಸ್ ಇರತ್ತೆ. ಸೊ ಯಾರು ಉಳುಮೆ ಅಲ್ಲೇ ಉಳುಮೆನೆ ಭೂಮಿಯ ಮಾಲೀಕ ಅಂತ ಕೇಳಿದ್ರಿ ಈಗಾಗ್ಲೇ. ಸೊ ಹೀಗಾಗಿ ಯಾರು ಆ ಒಂದು ಜಾಗದಲ್ಲಿ ನೆಲೆ ಇರ್ತಾರೆ, ಬಹಳ ವರ್ಷದಿಂದ ಇರ್ತಾರೆ, ಸೊ ಅವರಿಗೆ ಆ ಒಂದು ಆಸ್ತಿ ಆಗತ್ತೆ. ಸೊ ಯಾರು ಮಾಲೀಕರಿರ್ತೀರಿ ಅದನ್ನ ನೋಡೋದಿಲ್ಲ, ಡಾಕ್ಯುಮೆಂಟ್ಸ್ ಗಳನ್ನ ಸರ್ಕಾರ ನೋಡುತ್ತೆ. ಸೊ ನೀವು ಅವ್ರ ಮಾಲೀಕರದಿರ ಅಂತ ಹೇಳ್ಬಿಟ್ಟು ನಿಮ್ಮ ಭರವಸೆ ಮೇಲೆ ಸರ್ಕಾರ ಮನೆಗಳನ್ನ ಕೊಡೋದಿಲ್ಲ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಆಧಾರದ ಮೇಲೆ ಕಾನೂನಿಗೆ ಪ್ರೂಫ್ ಬೇಕಾಗತ್ತೆ, ಪ್ರೂಫ್ ಅನ್ನ ನಿಮ್ಮ ಹತ್ರ ಇಟ್ಕೊಳ್ಬೇಕು ಮುಖ್ಯವಾಗಿ. ಸೊ ಹೀಗಾಗಿ ಆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಸೊ ಹೀಗಾಗಿ ಉಳುವವನೇ ಭೂಮಿಯ ಮಾಲೀಕ ಅಂತ ಹೇಳ್ಬಿಟ್ಟು ಹನ್ನೆರಡು ವರ್ಷಗಳವರೆಗೂ ಕೂಡ ಯಾರು ವಾಸವಾಗಿರ್ತೀರಿ, ಸೊ ಅವ್ರ ಹೆಸರಲ್ಲಿನೇ ಆ ಒಂದು ಆಸ್ತಿ ಪಾಸ್ತಿಗಳು ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸುಪ್ರೀಂ ಕೋರ್ಟೇ ಹೇಳಿದೆ. ಸೊ ಎಷ್ಟೊಂದು ನಾನು ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಯಾರ್ಯಾರ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇಲ್ಲ, ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ ಆಸ್ತಿ ಪಾಸ್ತಿಗಳ ವಿಚಾರವಾಗಿ. ಸೊ ಯಾರು ಬೇಕಾದ್ರೂ ಕೂಡ ಯಾರನ್ನ ಬೇಕಾದ್ರೂ ಕೂಡ ಲಪ್ಟಾಯಿಸ್ಕೊಳ್ಬಹುದು. ಸೊ ಈಗ ಸ್ವತಃ ಮಕ್ಕಳೇ ಒಂದು ತಂದೆಯನ್ನ ಕೂಡ ಲಪ್ಟಾಯಿಸ್ಕೊಳ್ಳುವಂತಹ ಆ ಒಂದು ಪರಿಸ್ಥಿತಿ ಉಂಟಾಗಿರುವಂತದ್ದು, ಇದನ್ನ ನೋಡ್ಕೊಳ್ಳಿ. ಆ ಏನಾದ್ರೂ ಒಂದ್ ಸ್ವಲ್ಪ ಕೊಡೋದಿಲ್ಲಪ್ಪ ಆಗ ಈಗ ಅಂತ ಹೇಳಿದ್ರೆ ಅದನ್ನ ಹೇಗೋ ಮಾಡಿ ಲಪ್ಟಾಯಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಎಚ್ಚೆತ್ತುಕೊಂಡಿರಿ. ಆ ನಿಮ್ಮ ಆಸ್ತಿಯ ಪಾಸ್ತಿಗಳು ಎಷ್ಟೋ ವರ್ಷದಿಂದ ಆ ದುಡಿದು ಅದನ್ನ ತೆಗೆದುಕೊಂಡಿರ್ತೀರಿ. ಸೊ ನಿಮ್ಮ ಬೆವರ್ ಹರಿಸಿ, ಸೊ ಇನ್ಯಾವನ ಬಂದು ಒಂದು ಕ್ಷಣದಲ್ಲಿ ಅದನ್ನ ಲಪ್ಟಾಯಿಸ್ಕೊಂಡು ಹೋದ್ರೆ ಸಹಿಸ್ಕೊಳ್ಳಿಕ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ನಾವು ಕೂಡ ನೋಡಿದೀವಿ. ಅದಕ್ಕೋಸ್ಕರ ನಿಮ್ಗೆ ಮತ್ತಷ್ಟು ಒತ್ತಿ ಒತ್ತಿ ಹೇಳ್ತಾ ಇದೀನಿ. ವಿಡಿಯೋ ಲಾಂಗ್ ಆಗ್ಬೋದು, ಆದ್ರೆ ಆದಷ್ಟು ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಯಾವತ್ಲು. ಸೊ ಒಂದ್ ಸ್ವಲ್ಪ ಲಾಂಗ್ ಆದ್ರೆ ನಿಮ್ಗೆ ಬೇಸರ ಅನ್ಸಿದೆ ಕ್ಷಮಿಸಿ, ಮತ್ತೇನಿಲ್ಲ. ಸೊ ಇಷ್ಟು ಅಪ್ಡೇಟ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ನೀವು ಅಷ್ಟೇ ತಿಳ್ಕೊಳ್ಬೇಡಿ. ಆಸ್ತಿ ಪಾಸ್ತಿಗಳು ಆಲ್ಮೋಸ್ಟ್ ಎಲ್ಲರ ಹತ್ರನೂ ಕೂಡ ಇರುತ್ತೆ, ಒಂದಾದ್ರೂ ಆಸ್ತಿ ಇದ್ದೇ ಇರತ್ತೆ. ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ತಿಳಿಸಿ.